ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಗದ್ದಿಗೇರಿ ಗ್ರಾಮ ಸೇರಿದಂತೆ ಸೊನ್ನ, ಚಿಲ್ಗೋಡು, ಹಂಪಾಪಟ್ಟಣ, ಪಿಲೋಬನಹಳ್ಳಿ, ವಲ್ಲಭಾಪುರ, ಕೋಡಿಹಳ್ಳಿ ಗ್ರಾಮಗಳಲ್ಲಿನ ನರೇಗಾ ಕಾರ್ಮಿಕರು ಡಿಸೆಂಬರ್ ಹದಿನೈದರಂದು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಕೇಂದ್ರ ಸರ್ಕಾರಕ್ಕೆ ಒತ್ತಾಯಿಸಿ ಪ್ರಧಾನಮಂತ್ರಿಗಳಿಗೆ ಪತ್ರ ರವಾನಿಸುವ ಮೂಲಕ ಪತ್ರ ಚಳುವಳಿ ಮೂಲಕ ಹೋರಾಟ ನಡೆಸಿದರು. ಅವರು ಗ್ರಾಕೋಸ್ ಸಂಘಟನೆಯ ಮುಖಂಡರಾದ ಎಂಬಿ ಕೊಟ್ರಮ್ಮ ಹಾಗೂ ಅಕ್ಕಮಹಾದೇವಿಯವರ ನೇತೃತ್ವದಲ್ಲಿ ಪತ್ರ ಚಳುವಳಿ ಹೋರಾಟ ನಡೆಸಿದರು. ಮೂರು ತಿಂಗಳಿನಿಂದ ಕೂಲಿ ಹಣ ಮಂಜೂರು ಮಾಡಿಲ್ಲ, ಕಾರಣ ಬಾಕಿ ಹಣದೊಂದಿಗೆ ಸೂಕ್ತ ಬಡ್ಡಿ ಸಹಿತ ಶೀಘ್ರವೇ ಹಣವನ್ನು ತಮಗೆ ಸಂದಾಯ ಮಾಡುವಂತೆ ಕ್ರಮ ಕೈಗೊಳ್ಳಬೇಕು. ಬರಗಾಲ ಆವರಿಸಿದ್ದು ಹಗರಿಬೊಮ್ಮನಹಳ್ಳಿ ತಾಲೂಕನ್ನ ಭೀಕರ ಬರಪೀಡಿತ ತಾಲೂಕೆಂದು ಘೋಷಿಸಬೇಕು. ಹೆಚ್ಚುವರಿಯಾಗಿ ಐವತ್ತು ಮಾನವ ದಿನಗಳನ್ನು ನೀಡಿ ಸರ್ಕಾರ ಶೀಘ್ರವೇ ಘೋಷಿಸಿ ಕ್ರಮ ಜರುಗಿಸಬೇಕು ಸೇರಿದಂತೆ ವಿವಿಧ ಹಕ್ಕೊತ್ತಾಯಗಳನ್ನು ಕಾರ್ಮಿಕರು ಈಡೇರಿಸಲು ಕೇಂದ್ರ ಸರ್ಕಾರಕ್ಕೆ ಪತ್ರದ ಮೂಲಕ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ನಿರ್ಮಲಾ, ರೇವಣ್ಣ, ಪವಿತ್ರ, ಚೈತ್ರ, ದೇವೇಂದ್ರ, ಅಶೋಕ, ನಾಗರಾಜ, ಆಂಜನಮ್ಮ, ಹುಲಿಗೆಮ್ಮ, ಹೀರಣ್ಣ, ರಾಘವೇಂದ್ರ, ನಾರಪ್ಪ, ಗಿರಿಜಮ್ಮ, ಮಾಲಿಂಗಪ್ಪ, ಹನುಮಂತ, ಸುಜಾತ, ಗೋಣೆಪ್ಪ, ಶಶಿಕುಮಾರ್, ಜಗದೀಶ್, ನಾಗರಾಜ, ಬಸ್ಲಿಂಗಮ್ಮ, ಕ್ಯಾದಿಗಿಹಾಳ, ಫಕೀರಪ್ಪ, ಚಿಗ್ರಿ ಹನುಮಂತಪ್ಪ, ತಲ್ವಾರ್ ಗಂಗಪ್ಪ, ಬೂದಿಹಳ್ಳಿ ದೊಡ್ಡಬಸಪ್ಪ, ಬಣ್ಣದ ವಿರೂಪಾಕ್ಷಪ್ಪ, ಶೇಖರಪ್ಪ, ದ್ರಾಕ್ಷಾಯಿಣಿ, ಕಲಾವತಿ, ಶಾಂತಮ್ಮ, ಜಾನಮ್ಮ, ಪಾರ್ವತಮ್ಮ, ಶಿವಸೀನಮ್ಮ, ಚಂದ್ರಗೌಡ, ಯುವರಾಜು, ಶಿವಣ್ಣ, ರಮೇಶ್, ಸಿದ್ಲಿಂಗಪ್ಪ, ಹನುಮಕ್ಕ, ಗೂಳಿ ಮಂಜುನಾಥ್, ಹುಲುಗುಪ್ಪ, ಉಮೇಶ್, ಪುಷ್ಪವತಿ, ಲಲಿತಾ ಸೇರಿದಂತೆ ಅನೇಕ ಕಾರ್ಯಕರ್ತರು ಹಾಜರಿದ್ದರು. V G Vrishabhendra, N K S T V four, Kudligi.
ಮನವಿ ಏನಂದರೆ, ನಮಗೆ ಮಳೆ ಇಲ್ಲದೆ ಬರಗಾಲದಿಂದ ನಮಗೆ ಜೀವನಕ್ಕೆ ಭಾಳ ತೊಂದರೆ ಇದೆ. ಈ ನರೇಗಾ ಯೋಜನೆ ಇನ್ನೂ ಐವತ್ತು ಆಳನ್ನ ನಮ್ಮ ಕೂಲಿ ಕಾರ್ಮಿಕರಿಗೆ ಬಿಡುಗಡೆ ಮಾಡ್ಬೇಕು ಸರ್ಕಾರ. ಆಮೇಲೆ ಹಿಂದೇನು ಮಾಡಿರ್ತಕ್ಕಂಥ ಕೆಲಸದ ಹಣ ಅದನ್ನು ಬಿಡುಗಡೆಗೊಳಿಸ್ಬೇಕಂತ ನಾವು ಕೇಳ್ಕೊತ ಇದ್ದೀವಿ.
ಬಿಡುಗಡೆ
ದಯವಿಟ್ಟು ಅದನ್ನು ನಮ್ಮ ಜನರಿಗೆ ಸಹಕಾರ ಮಾಡಿ ಅವರು ಮನೆ ನಮ್ಮ ಮನವಿಯನ್ನು ಅವ್ರಿಗೆ ಸಲ್ಲಿಸಿರ್ತೇವೆ.
ಗಮನದೊಳಗೆ ಮನವಿಯನ್ನು ನೀವು ಸ್ವೀಕರಿಸಬೇಕು.
ಈ ದಿನ ಹದಿನೈದನೇ ತಾರೀಕು ಕರ್ನಾಟಕದಾದ್ಯಂತ ನಾವು ಪತ್ರ ಚಳವಳಿಯನ್ನ ಹಮ್ಮಿಕೊಂಡಿದೀವಿ. ಯಾಕಂದ್ರೆ ನರೇಗಾದಲ್ಲಿ ಮೂರು ತಿಂಗಳಿಂದ ನಮಗೆ ನರೇಗಾದ ಕೂಲಿ ಹಣ ಪಾವತಿ ಆಗಿಲ್ಲ. ಆದಷ್ಟು ಬೇಗನೆ ನಮಗೆ ದುಡ್ಡನ್ನು ರಿಲೀಸ್ ಮಾಡ್ಬೇಕಂತ ಒಂದು, ಮತ್ತೆ ಬರಗಾಲ ಅಂತ ಘೋಷಣೆ ಮಾಡಿ ಎರಡು ತಿಂಗಳಾತು, ಇನ್ನೂವರೆ ಹೆಚ್ಚುವರಿ ಐವತ್ತಾಳ ಬಿಡುಗಡೆ ಮಾಡಿಲ್ಲ. ಅದನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡ್ಬೇಕಂತ ಕಾರ್ಮಿಕರು ಕೂಡ ಇವತ್ತು ಎಲ್ಲಾ ಪಂಚಾಯತಿಯಿಂದ ಎಲ್ಲಾ ಕಡೆಯೂ ನಾವು ಕಾರ್ಮಿಕರ ಕಡೆಯಿಂದ ಪತ್ರ ಚಳವಳಿ ಮಾಡಿಸ್ತಾ ಇದ್ದೀವಿ.
ಪತ್ರಿಕೆಯ ಒಂದು ಚಳುವಳಿಯ ಅಂಗವಾಗಿ ಈ ಒಂದು ಆ, ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪತ್ರಗಳ ಕಾರಣ ಏನಂದ್ರೆ, ಕೂಲಿ ಮೂರು ತಿಂಗಳಾದರೂ ಕೆಲವು ಉದ್ಯೋಗ ಖಾತ್ರಿ ಯೋಜನೆ ಒಳಗ ಮೂರು ತಿಂಗಳಾದರೂ ಪೇಮೆಂಟ್ ಬಿದ್ದಿಲ್ಲ. ಜೊತೆಗೆ ಐವತ್ತಾಳನ್ನು ಹೆಚ್ಚುವರಿ ಮಾಡಬೇಕಾಗಿ ಎಲ್ಲರಿಗೂ ಕೊಟ್ರಮ್ಮನಾಕರು ಆ, ಪತ್ರಿಕೆ ಉದ್ಯಮದವರಿಗೆ ವಿತ್ ಎಂ ಎಲ್ ಎಗೆ, ಎಂ ಪಿಗಳಿಗೆ ಎಲ್ಲಾ ಕಡೆಗೂ, ಪ್ರೈಮ್ ಮಿನಿಸ್ಟರ್ಗೆ ಎಲ್ಲರಿಗೂ ಮನವಿ ಕೊಟ್ಟರು ಸಹ ಇನ್ನೂ ಗಮನದಲ್ಲಿ ಹಾಕೊಂಡಿಲ್ಲ. ಹಾಗಾಗಿ ಇದು ಅವ್ರ ಗಮನಕ್ಕೆ ಮುಟ್ಟಬೇಕಾಗಿ ಈ ಒಂದು ಕೂಲಿ ಕಾರ್ಮಿಕರ ಪರವಾಗಿ ಎಲ್ಲರೂ ಅವರವ್ರ ವೈಯಕ್ತಿಕ ಚಳುವಳಿಕೆ ಚಳುವಳಿಯನ್ನು ಮಾಡ್ಲಿಕ್ಕೆ ಇವತ್ತು ಹಮ್ಮಿಕೊಂಡಿದ್ದಾರೆ ನಮ್ಮ ಕೊಟ್ರಮ್ಮನಕರವರು. ಅದಕ್ಕೋಸ್ಕರ ನೀವೆಲ್ಲರೂ ಸಹಕಾರದಿಂದ, ಇವರು ಸಹಕಾರದಿಂದ ಇದು ಮುಂದಿನ ದಿನದಲ್ಲಿ ಐವತ್ತಾಳು ಹೆಚ್ಚುವರಿ ಬರಬೇಕಾಗಿ ಕೂಲಿ ಕಾರ್ಮಿಕರಿಗೆ ನಾವು ಬೇಡಿಕೊಳ್ತಾ ಇದೀವಿ.